ಇವತ್ತಿನ ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ಇದನ್ನ ಹೇಳ್ತಾ ಇರ್ತಕ್ಕಂಥ ಎಲ್ರೂ ಕೂಡ ಪುಣ್ಯಾತ್ಮರೇ ಇದ್ದೀರಿ. ಪುಣ್ಯಾತ್ಮರೇ ಯಾಕಪ್ಪ ಅಂದ್ರೆ ಇಂತಹ ಸತ್ಸಂಗಗಳನ್ನ ಕೇಳಲಿಕ್ಕೆ ನಿಮಗೆ ಆ ಮನಸ್ಸು ಬಂದಿದೆ. ಗುರುವಿನ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಗುರುವಿನ ವಿಚಾರಗಳನ್ನ ಮೆಲ್ಕಾಕ್ತಕ್ಕಂಥದ್ದು, ಗುರುವಿನ ಪದ ಸೇವನೆ, ಗುರುವಿನ ಪಾದ ಸೇವನೆ ನಿಮ್ಮ ಪೂರ್ವ ಜನ್ಮದ ಸುಕೃತದ ಫಲದಿಂದ ದೊರಕುತ್ತೆ ಹೊರತು ಸುಲಭವಾಗಿ ಯಾರಿಗೂ ಕೂಡ ನಿಮ್ಗಿದು ಸಿಗೋದಿಲ್ಲ. ಎಷ್ಟೋ ಜನ ಅಂತಾರೆ, ಇವು ಸಾಕಾಗಿದೆಯಪ್ಪ ನನಗೆ ಸಂಸಾರ, ಮನೆ, ಮಕ್ಕಳು, ಹೆಂಡತಿ ಎಲ್ಲ ಸಾಕಾಗೋಗಿದೆ, ನಿಜವಾಗ್ಲೂ ಸಾಕಾಗೋಗಿದೆ ಅಂತಾರೆ. ಸಾಕಾದಾಗ್ಲೂ ಕೂಡ ಅವ್ರ ಗುರುಗಳ ಹತ್ರ ಬರಲ್ವಲ್ರಿ, ದೇವ್ರ ಹತ್ರ ಬರಲ್ವಲ್ರಿ, ಬರಲ್ಲ ಅವರು. ತುಂಬಾ ಜನ ಇದ್ದಾರೆ, ಸಾಕಾಯ್ತು ಅದಕ್ ನಾ ಎಲ್ಗೋಗಿದ್ದಪ್ಪ ಅಂದ್ರೆ ನಾನು ಕ್ಲಬ್ಗೆ ಹೋಗಿದ್ದೆ ಅಂತಾರೆ, ನಾನು ಫಿಲಮ್ಗೆ ಹೋಗಿದ್ದೆ ಅಂತಾರೆ ಸ್ವಲ್ಪ ಜನ, ಇನ್ನೊಂದಷ್ಟು ಜನ ನಾನು ಬಾರ್ಗ್ ಹೋಗಿದ್ದೆ ಅಂತಾರೆ. ಬೇಕಾದ್ರೆ ನಮ್ಮ ಜನ ಕಟ್ಟೆ ಮೇಲೆ ಕೂತ್ಕೊಂಡು ಗಂಟೆಗಟ್ಲೆ ಬೇಕಾದ್ರೆ ಹರಟೆ ಹೊಡಿತಾರೆ, ಮಾತಾಡ್ತಾರೆ, ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್ ನಲ್ಲಿ, ಆಮೇಲೆ ಯೂಟ್ಯೂಬ್ ನಲ್ಲಿ ಬೇಕಾಗಿರ್ತಕ್ಕಂಥ ಬೇಡದೇ ಇರತಕ್ಕಂಥ ಕಾಮಿಡಿ ಸ್ಟೋರಿಗಳನ್ನ ನೋಡ್ತಾರೆ. ಯಾರದ್ದೋ ಅವ್ರ ಯಾರೋ ಕಾರ್ ತಕೊಳ್ತಾರೆ, ಇನ್ಯಾರದ್ದೋ ಅವರೆಲ್ಲೋ ಟ್ರಿಪ್ಗೆ ಹೋಗ್ತಾರೆ, ಯಾರೋ ಬೆಳಗ್ಗೆಯಿಂದ ಸಂಜೆ ಗಂಟ ಅಡಿಗೆ ಮಾಡಿದ್ದಿಂದ ಹಿಡಿದು ಬಟ್ಟೆ ಒಗೆಯೋದ್ರಿಂದ ಹಿಡಿದು ಅವ್ರು ಮಲಗೋವರೆಗೂ ವಿಡಿಯೋ ಮಾಡ್ತಾರೆ. ಅದನ್ನ ಡೈಲಿ ಬ್ಲಾಗ್ಸ್ ಅಲ್ಲಿ ಇವ್ರು ಕೂತ್ಕೊಂಡು ನೋಡ್ತಾರೆ. ಹಿಂಗೆಲ್ಲ ಮಾಡ್ತಾರೆ ನಮ್ಮ ಜನ. ಅವರು ಏನು ಮಾಡ್ತಾರೆ ಅದನ್ನ ಇವ್ರು ಕೂತ್ಕೊಂಡು ನೋಡ್ತಾರೆ. ಯಾರೋ ಕಾರ್ ತಗೋತಾರೆ, ಯಾರೋ ಮನೆ ತಗೋತಾರೆ, ಯಾರೋ ಗೃಹ ಪ್ರವೇಶ ಮಾಡ್ತಾರೆ, ಅದನ್ನ ಅವ್ರು ಅಲ್ಲಿ ವಿಡಿಯೋ ಮಾಡ್ತಾರೆ, ಇದನ್ನ ಇವ್ರು ನೋಡ್ತಾರೆ. ಅಷ್ಟೇ, ಜೀವನ ಪೂರ್ತಿ ನೋಡ್ತಾನೆ ಇರ್ತಾರೆ. ಯಾಕೆಂದ್ರೆ ನೋಡೋದು ಬಿಟ್ರೆ ಇವ್ರು ಕಷ್ಟಪಟ್ಟು ಇನ್ನೇನನ್ನು ಮಾಡೋದಿಲ್ವಲ್ಲ, ಹಂಗಾಗಿ ಇವ್ರು ಎಲ್ಲಿ ಬೆಳೀತಾರೆ? ಹಂಗಾಗಿ ನಾವ್ ಹೇಳ್ತಕ್ಕಂತ ಈ ಸತ್ಸಂಗಗಳೇನಿದೆ, ಈ ಸತ್ಸಂಗವನ್ನ ಕೇಳಲಿಕ್ಕೆ ಜನ ಕಡಿಮೆ ಬರ್ತಾರೆ. ಆಧ್ಯಾತ್ಮ ಅಂದ್ರೆ ಮೂಗು ಮುರಿತಕ್ಕಂಥವ್ರೇ ಜಾಸ್ತಿ ಜನ. ಆಧ್ಯಾತ್ಮ ಅಂದ್ರೆ ವಯಸ್ಸಾದ್ಮೇಲೆ ಅದು ಈಗಲ್ಲ, ಈ ವಯಸ್ಸಲ್ಲ ಅಂತಾರೆ. ಇಂಥದೆಲ್ಲ ಕೇಳಲಿಕ್ಕೆ ಈ ಜನ್ಮಕ್ಕೆ ಕೇಳುವಂತ ಯೋಗ ಬೇಕಲ್ಲ. ಈ ಜನ್ಮಕ್ಕೆ ಕೇಳ್ತಕ್ಕಂತ ಯೋಗ ಅವರಿಗೆಲ್ಲ ಎಲ್ಲಿರುತ್ತೆ? ಕೇಳಲಿಕ್ಕೆ ಬೇಕಾದಂತ ಸುಕೃತಿಗಳು, ಸತ್ಕರ್ಮ ಮಾಡದವರು ಅವರಲ್ಲ. ಜನ್ಮಾಂತರದ ನಿಷ್ಕಾಮ ಕರ್ಮ ಇವತ್ತು ಅವರಿಗೆ ಕೇಳಲಿಕ್ಕೆ ದೇವರು ಪರ್ಮಿಷನ್ ಅನ್ನ ಕೊಟ್ಟಿದ್ದಾನೆ. ಯಾರ್ಯಾರು ಸತ್ಸಂಗವನ್ನ ಕೇಳ್ತೀರಿ, ಯಾರ್ಯಾರು ಆಧ್ಯಾತ್ಮಕ್ಕೆ ಬಂದಿದ್ದೀರಿ, ಭಗವಂತನ ಬಗ್ಗೆ ಗುರುಗಳ ಬಗ್ಗೆ ವಿಚಾರಗಳನ್ನ ಕೇಳ್ತೀರಿ, ಯಾರ್ಯಾರು ದೇವರನ್ನ ನಂಬ್ತೀರಿ, ಪೂಜೆ ಮಾಡ್ತೀರಿ, ಪುನಸ್ಕಾರಗಳನ್ನ ಮಾಡ್ತೀರಿ, ವ್ರತವನ್ನ ಮಾಡ್ತೀರಿ, ಹೋಮಕ್ಕೆ ಬರ್ತೀರಿ, ಹವನಕ್ಕೆ ಬರ್ತೀರಿ, ನಿಮಗೆಲ್ಲ ನಿಮ್ಮ ಜನ್ಮಾಂತರದ ನಿಷ್ಕಾಮ ಕರ್ಮದ ಫಲದಿಂದ ನಿಮಗೆ ಇವತ್ತು ದೇವರು ಇವೆಲ್ಲವನ್ನ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾನೆ, ಗ್ರಾಂಟ್ ಕೊಟ್ಟಿದ್ದಾನೆ ನಿಮ್ಗೆ.
ಎಷ್ಟೋ ಬಾರಿ ನೋಡ್ರಿ, ಕೂತ್ಕೊಂಡಾಗ್ಲೂ ಕೇಳಲಿಕ್ಕೆ ಆಗೋದಿಲ್ಲ. ಕೂತ್ಕೊಂಡ ಮಂಡಿ ನೋವು ಅಂತೀರಿ ಸತ್ಸಂಗ ಕೇಳುವಾಗ, ಮಲಿಕೊಂಡ್ ಕೇಳೋಣ ಅಂತಾರೆ ಮಲಿಕೋತೀರಿ, ಮಲಿಕೊಂಡಾಗ ಹಂಗೆ ನಿದ್ದೆನೆ ಬಂದ್ಬಿಟ್ಟಿರುತ್ತೆ. ಏನ್ ಮಾಡ್ತೀರಿ? ಕೆಲವರು ದುಃಖ ಆದಾಗ ಭಗವಂತನ ಹತ್ರಕ್ಕೆ ಬರ್ತಾರೆ, ಗುರುಗಳ ಹತ್ರಕ್ಕೆ ಬರ್ತಾರೆ. ಭಗವಂತ ನಿನ್ನೊರಿತು ಪೊರೆಯುವವರನ್ನ ನಾ ಕಾಣೆ ಅಂತ ಭಗವಂತನ ಹತ್ರಕ್ಕೆ ಬರ್ತಾರೆ. ಗಜೇಂದ್ರ ಮೋಕ್ಷದ ಕಥೆಯನ್ನ ನೀವು ಕೇಳಿರ್ಬೇಕು. ಗಜೇಂದ್ರ ಮೋಕ್ಷದ ಕಥೆಯಲ್ಲಿ ಬರುತ್ತೆ, ಒಂದು ಆನೆ ಇರುತ್ತೆ. ಆನೆಗೆ ಅದು ನೀರನ್ನ ಕುಡಿಲಿಕ್ಕೆ ಹೋದಾಗ, ನದಿಗೆ ಹೋದಾಗ ಅದರ ಆನೆಯ ಕಾಲನ್ನ ಒಂದು ಮೊಸಳೆ ಬಿಗಿಯಾಗಿ ಕಚ್ಕೊಂಡ್ಬಿಟ್ಟಿರುತ್ತೆ. ಇನ್ನೇನೋ ತಿನ್ಬೇಕು ಅದಕ್ಕೆ, ಮೊಸಳೆ ಆನೆಯನ್ನ ತಿನ್ಬೇಕು ಅನ್ನುವಾಗ ಇನ್ನೇನು ಬದುಕ್ಲಿಕ್ಕೆ ಆಗೋದೇ ಇಲ್ಲಪ್ಪ ಅಂತಂದಾಗ ಆನೆ ಡಿಸೈಡ್ ಮಾಡುತ್ತು, ನನ್ನನ್ನ ಈ ಸಂದಿಗ್ಧವಾಗಿರ್ತಕ್ಕಂಥ ಈ ಸ್ಥಿತಿಯಲ್ಲಿ ಯಾವ ಬಂಧುಗಳು ಕೂಡ ನನ್ನನ್ನ ಪಾರು ಮಾಡ್ಲಿಕ್ಕೆ ಯಾರಿಗೂ ಕೂಡ ಯೋಗ್ಯತೆ ಇಲ್ಲ, ಅವ್ರು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಾನೇ ಏನಾದ್ರೂ ಪ್ರಯತ್ನ ಪಡೋಣ ಅಂದ್ರೆ ನನ್ಗೆ ಇರ್ತಕ್ಕಂತ ನನ್ನ ಸ್ವಲ್ಪ ಶಕ್ತಿಯಿಂದಲೂ ಕೂಡ ನಾನ್ ಮೇಲ್ ಬರೋಕ್ ಆಗೋದಿಲ್ಲ. ಯಾವ ದೇವರ ಇಚ್ಛೆಯಿಂದ ನಾನು ಈ ಬಂಧನಕ್ಕೊಳಗಾಗಿದ್ದೇನೆಯೋ, ಈ ಸಾಂಸಾರಿಕವಾಗಿರ್ತಕ್ಕಂತ ಈ ದುಃಖ ಬರ್ಲಿಕ್ಕೆ ಯಾವ ದೇವರು ಕಾರಣ ಆಗಿದ್ದಾನೆಯೋ ಅದೇ ದೇವರನ್ನ ನಾನು ಕೇಳಬೇಕು. ಯಾವ ದೇವರು ನನ್ನ ಬಂಧನಕ್ಕೆ, ಸಾಂಸಾರಿಕವಾಗಿರ್ತಕ್ಕಂಥ ಬಂಧನಕ್ಕೆ ತಳ್ಳಿದ್ದಾನೆಯೋ ಇದರ ಬಿಡುಗಡೆಯನ್ನು ಕೂಡ ಅವನೇ ಮಾಡ್ತಾನೆ, ಅವನ ಕೈಲಿ ಮಾತ್ರ ಸಾಧ್ಯ. ಯಾರು ಕಷ್ಟವನ್ನ ಕೊಟ್ಟಿದ್ದಾನೆ ಅವನು ಮಾತ್ರ ಆ ಕಷ್ಟಕ್ಕೆ ಪರಿಹಾರವನ್ನ ಕೊಡಬಲ್ಲ. ಹಾಗಾಗಿ ಯಾರ್ಯಾರನ್ನೋ ನಂಬೋದ್ಕಿಂತ, ಯಾರ್ಯಾರನ್ನೋ ಕೂಗೋದ್ಕಿಂತ, ಕೂಗುದ್ರೆ ಅವನನ್ನೇ ಕೂಗೋಣ, ಬೇಡದ್ರೆ ಅವನನ್ನೇ ಬೇಡೋಣ ಅಂತ ಆನೆ ಬೇಡ್ಕೋತು ಶ್ರೀಹರಿಯನ್ನ. ನಾರಾಯಣ ಅಂತು, ಗೋವಿಂದ ಅಂತು ಆನೆ. ಹಂಗೆ ಇವೆಲ್ಲ ಸುಕೃತ ಇರಬೇಕು. ಸುಕೃತ ಇರೋದಕ್ಕಿಯ ಇಂತಹ ಸತ್ಸಂಗವನ್ನ ನೀವೆಲ್ಲ ಕೇಳ್ತಾ ಇದ್ದೀರಿ, ನೀವೆಲ್ಲ ಪುಣ್ಯಾತ್ಮರಿದ್ದೀರಿ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ನಾನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಸತ್ಸಂಗದಲ್ಲಿ ಸನ್ಯಾಸಿಗಳು ಬಗ್ಗೆ ಗುರುನಾಥ್ರು ಏನ್ ಹೇಳ್ತಾ ಇದ್ರು, ಸನ್ಯಾಸಿಗಳು ಒಂದಿಬ್ರು ಸನ್ಯಾಸಿಗಳು ಆಗ್ಬೇಕು ಅಂತ ಗುರು ನಿವಾಸಕ್ಕೆ ಬಂದಾಗ ಗುರುಗಳು ಆ ಸನ್ಯಾಸಿಗಳಿಗೆ ಯಾವ ರೀತಿಯ ಎಚ್ಚರಿಕೆಯನ್ನ ಕೊಟ್ರು ಎನ್ನುವಂತ ವಿಚಾರವನ್ನ ಇವತ್ತಿನ ಸತ್ಸಂಗದಲ್ಲಿ ನಾವು ತಿಳ್ಕೊಳ್ಳೋಣ. ವಿಡಿಯೋನ ಪೂರ್ತಿ ನೋಡಿ, ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಏನೂ ನಿಮ್ಗೆ ಅರ್ಥ ಆಗೋದಿಲ್ಲ. ಯಾಕೆಂದ್ರೆ 5-10 ನಿಮಿಷದ ವಿಡಿಯೋ ಹಾಕಿರ್ತೀನಿ ನಾನು, ಹೆಚ್ಚು ಹಾಕೋದಿಲ್ಲ. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ. ಇನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದೆ ಇದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಖ್ಯವಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆ ಗಂಟೆ ಐಕಾನ್ ಏನಿದೆ ಆ ಗಂಟೆ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅದರಿಂದ ನಿಮ್ಗೆ ಏನಾಗುತ್ತೆ, ನೋಟಿಫಿಕೇಶನ್ ಬರುತ್ತೆ, ನಾನು ಹಾಕ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಸುಲಭವಾಗಿ ಸಿಗುತ್ತೆ.
ಗುರುನಾಥರು ಎಲ್ಲೆಲ್ಲಿ ಇರ್ತಾ ಇದ್ರೋ ಅಲ್ಲೆಲ್ಲ ಊಟಕ್ಕೆ ಕೊರತೆ ಇರ್ಲಿಲ್ಲ, ಅನ್ನಕ್ಕೆ ಕೊರತೆ ಇರ್ಲಿಲ್ಲ. ಅಲ್ಲಲ್ಲಿ ಇರ್ತಾ ಇರ್ತಕ್ಕಂತ ಜನರುಗಳ ಯಾವುದೇ ಕಷ್ಟ ಇದ್ರು ಕೂಡ, ಅವ್ರು ಏನನ್ನೇ ಕೇಳಿದ್ರು ಕೂಡ, ಅವ್ರು ಬಾಯಿ ಬಿಟ್ಟು ಕೇಳದೇ ಇದ್ರು ಕೂಡ ಅವರ ಕಷ್ಟವನ್ನ ಅರ್ಥಕೊಂಡು ಅವರ ಭಾವನೆಗಳಿಗೆ ಸ್ಪಂದಿಸಿ ಅವರ ಇಚ್ಛೆಗಳನ್ನ ಈಡೇರಿಸ್ತಾ ಇದ್ದಂಥದ್ದು ನಮ್ಮ ಗುರುದೇವರ ವಿಶೇಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಗುರುಗಳ ಮನೆಯಿಂದ ಸ್ವಲ್ಪ ದೂರದಲ್ಲಿ ಒಬ್ಬ ವಯಸ್ಸಾಗಿರ್ತಕ್ಕಂತ ಒಬ್ಬ ಮುದುಕಿಯೊಬ್ಳು ಆಕೆ ಜೀವನ ನಿರ್ವಹಣೆಗೆ ಹೂವನ್ನ ಮಾರುವಂತ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆಕೆ ಎಷ್ಟೇ ಹೂವನ್ನ ಮಾರಿದ್ರು ಕೂಡ ಆಕೆಗೆ ಅಷ್ಟೊಂದು ಜೀವನವನ್ನ ನಿರ್ವಹಣೆ ಮಾಡುವಷ್ಟರ ಮಟ್ಟಿಗೆ ವ್ಯಾಪಾರ ಆಗ್ತಾ ಇರೋದಿಲ್ಲ. ಇದನ್ನ ಅರ್ಥಕಂಡಂತಹ ಗುರುನಾಥರು ಆಕೆಯನ್ನ ಕರೆದು ಹೂವನ್ನ ಆಕೆ ಬಳಿಯಲ್ಲೇ ತಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಕೆ ತರ್ತಾ ಇದ್ದಂತ ಹೂವಿಗಿಂತ ಹೆಚ್ಚು ಹಣವನ್ನ ಆಕೆಗೆ ಗುರುನಾಥರು ಕೊಟ್ಟು ಆಕೆಯ ಜೀವನ ನಿರ್ವಹಣೆಗೆ ಅನುಕೂಲ ಮಾಡಿಕೊಡ್ತಾ ಇದ್ರಂತೆ. ಯಾವುದೇ ದೇವಸ್ಥಾನಕ್ಕೆ ಹೂವನ್ನ ಗುರುಗಳೇನಾದ್ರೂ ಕಳಿಸ್ಬೇಕಾಗಿದ್ರು ಕೂಡ ಆಕೆಯ ಬಳಿಯಿಂದಲೇ ಹೂವನ್ನ ತರ್ಸ್ಕೊಂಡು ಗುರುನಾಥರು ಬೇರೆ ದೇವಸ್ಥಾನಗಳಿಗೆ ಹೂವನ್ನ ಕಳಿಸ್ಕೊಡ್ತಾ ಇದ್ರಂತೆ. ಅದ್ರ ಜೊತೆಗೆ ಆಗಾಗ್ಗೆ ಆಕೆಗೆ ಸೀರೆಯನ್ನ, ಹಣ್ಣುಗಳನ್ನ, ಕೆಲವು ತಿನಿಸುಗಳನ್ನ ನೀಡ್ತಾ ಇದ್ರಂತೆ. ಅದೇ ರೀತಿ ಊರ್ನಲ್ಲಿ ಯಾರೇ ಭಕ್ತರು, ಊರ್ನಲ್ಲಿ ಅಂತಲ್ಲ, ಅವರನ್ನ ನಂಬಿರ್ತಕ್ಕಂತ ಯಾರೇ ಭಕ್ತರು ಏನೇ ಬಯಸ್ಕೊಂಡ್ರು ಕೂಡ ಆ ಕ್ಷಣಕ್ಕೆ ಯಾವ ರೂಪದಲ್ಲಾದ್ರೂ ಕೂಡ ದೊರಕುವಂಗೆ ಗುರುಗಳು ಮಾಡ್ತಾ ಇದ್ರು. ಅಂತಹ ವಿಶೇಷವಾಗಿರತಕ್ಕಂತಹ ಅನುಭವಗಳನ್ನ ಪಡೆದಿರ್ತಕ್ಕಂಥವ್ರು, ಪಡ್ಕೊಳ್ತಾ ಇರ್ತಕ್ಕಂಥವ್ರು ಅವತ್ಗೂ ಇದ್ರು. ಗುರುಗಳು ದೇಹವನ್ನ ಬಿಟ್ರು ಕೂಡ ಇವತ್ಗೂ ಕೂಡ ಸ್ಮರಣೆ ಮಾತ್ರದಿಂದಲೇ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ತಾ ಇರ್ತಕ್ಕಂಥವ್ರು ಪ್ರತ್ಯಕ್ಷವಾಗಿ ನಮ್ಮ ನಡುವೆ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ಸಂದರ್ಭದಲ್ಲಿ ಓರ್ವ ವ್ಯಕ್ತಿ, ಉತ್ತರ ಕರ್ನಾಟಕದ ಒಬ್ಬ ವ್ಯಕ್ತಿ ಗುರುನಿವಾಸಕ್ಕೆ ಬರ್ತಾರೆ. ಆ ವ್ಯಕ್ತಿ ಗುರುನಿವಾಸಕ್ಕೆ ಬಂದು ಗುರುಗಳನ್ನ ದರ್ಶನ ಮಾಡಿ ಹೇಳ್ತಾರೆ, ಸ್ವಾಮಿ, ನಾನು ಸಂಸಾರದಲ್ಲಿ ಸಾಕಷ್ಟು ನೊಂದು ಸಾಕಷ್ಟು ಬೆಂದು ನನಗೆ ಸಂಸಾರದ ಮೇಲೆ ಜಿಗುಪ್ಸೆ ಬಂದಿದೆ. ನನಗೆ ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಆದರೆ ನನಗೀಗ ಸಂಸಾರ ಬೇಡ ಅನ್ಸಿದೆ. ಆದ್ದರಿಂದ ನಾನು sanyasi ಆಗ್ಬೇಕು ಅಂತ ನಾನು ಬಂದಿದ್ದೇನೆ, ಅದಕ್ಕೆ ತಾವು ದಯಮಾಡಿ ಅನುಗ್ರಹಿಸ್ಬೇಕು ಅಂತ. ಆಗ ತುಸು ಸಿಟ್ಟಾದಂತ ಗುರುನಾಥರು ಹೇಳ್ತಾರೆ, ಏನಯ್ಯ, sanyasi ಪದದ ಅರ್ಥ ಗೊತ್ತೇನಯ್ಯ ನಿನಗೆ?
ಅಂತ. ಆಗ ಆ ವ್ಯಕ್ತಿ ಗಡ ಬಡದು ನಂಗೆ ನಿಂತ್ಕೋತಾನೆ. ಆಗ ಗುರುನಾಥರೇ ಮಾತನ್ನ ಮುಂದುವರಿಸ್ತಾರೆ, ನೋಡಯ್ಯ, ನಿನ್ಗೆ ಸನ್ಯಾಸ ಬೇಕಂದಲ್ಲಿ ತನ್ನಂತೆ ನನ್ನಂತೆ ಎಲ್ಲವನ್ನ ದಾನ ಮಾಡಿ ರಸ್ತೆಯಲ್ಲಿ ನಿಂತ್ಕೋ, ಆಗ ಸನ್ಯಾಸದ ಅರ್ಥ ಗೊತ್ತಾಗತ್ತೆ ಅಂತೇಳಿ ಏನನ್ನು ಮಾತಾಡದೆ ಗುರುಗಳು ಒಳಗಡೆಗೆ ಹೋಗ್ಬಿಡ್ತಾರಂತೆ. ಕೆಲ ಹೊತ್ತಿನ ನಂತರ ಗುರುನಾಥರ ಆ ಗುರುನಿವಾಸಕ್ಕೆ ನಮಸ್ಕಾರವನ್ನ ಮಾಡಿ ಹೊರಗಡೆ ರಸ್ತೆಯ ಬಳಿಗೆ ಹೋಗಿ ಆ ವ್ಯಕ್ತಿ, ಯಾವ ವ್ಯಕ್ತಿ sanyasi ಆಗಬೇಕು ಅಂತ ಬಂದಿದ್ನೋ ಆ ವ್ಯಕ್ತಿ ರಸ್ತೆಯ ಬಳಿ ನಿಂತ್ಕೊಂಡು ತನ್ನ ಬಳಿ ಇದ್ದಂತಹ ವಾಚು, ತನ್ನ ಬಳಿ ಇದ್ದಂತಹ ಚಿನ್ನದ ಉಂಗುರ, ತಾನು ತೊಟ್ಟಿರ್ತಕ್ಕಂತ ಬಟ್ಟೆಗಳನ್ನ, ಕೈಯಲ್ಲಿರ್ತಕ್ಕಂಥ ಜೇಬಲ್ಲಿ ಏನು ಎಷ್ಟು ಹಣ ಉಳ್ಕೊಂಡಿತ್ತಲ್ಲ ಹಣವನ್ನ ಎಲ್ಲವನ್ನ ದಾರಿಲಿ ಹೋಗ್ತಾ ಇರ್ತಕ್ಕಂಥವ್ರಿಗೆ ಅದನ್ನೆಲ್ಲವನ್ನ ಹಂಚ್ಬಿಟ್ಟು ಬರಿಗೈಯಾಗಿ ಬರ್ತಾನೆ ಗುರುನಿವಾಸಕ್ಕೆ. ಕೈಯಲ್ಲಿ ಊಟಕ್ಕೂ ಕಾಸಿಲ್ದೇ ಇರ್ತಕ್ಕಂಥ ಆ ವ್ಯಕ್ತಿ ಹಿಂಗೆ ಬರೀ ಕೈಯಲ್ಲೇ ಒಂದು ದಿನವನ್ನ ಕಳೀತಾನೆ ಗುರುನಿವಾಸದಲ್ಲಿ. ಅದಾದ್ಮೇಲೆ ಶಿವನ್ನ ತಾಳ್ಳಾರ್ದೆ ಗುರುನಿವಾಸದಲ್ಲಿ ಇದ್ದಾಗ ಗುರುಗಳೇ ಅವನನ್ನ ಕರೆದು ಅವನಿಗೆ ಉಳ್ಕೊಳ್ಳಿಕ್ಕೆ ಅವಕಾಶವನ್ನ ಕೊಟ್ಟು ಅವನಿಗೆ ಆಹಾರವನ್ನ ಕೊಡ್ತಾರೆ. ಆಮೇಲೆ ಗುರುಗಳು ಕೇಳ್ತಾರೆ, 2 ದಿನ ಆದ್ಮೇಲೆ ಇವನನ್ನ ಒಳಗಡೆ ಕರ್ಕೊಳ್ಳುವಂಥದ್ದು, 2 ದಿನ ಆದ್ಮೇಲೆ ಗುರುಗಳು ಮನೆಯೊಳಗಡೆ ಅವನಿಗೆ ಬರ್ಲಿಕ್ಕೆ ಅನುಮತಿ ಕೊಡುವಂಥದ್ದು. ಅದಾದ್ಮೇಲೆ ಗುರುಗಳು ಹೇಳ್ತಾರೆ, ನೋಡಯ್ಯ, ನೀ sanyasi ಆಗ್ಬೇಕಂತಿದ್ರೆ ಅದನ್ನ ನಿನ್ನ ಮದುವೆಯ ಮೊದಲೇ ನೀನ್ ಯೋಚನೆ ಮಾಡ್ಬೇಕಾಗಿತ್ತು ಕಣಯ್ಯ. ಈಗ ನಿನ್ನನ್ನೇ ನಂಬಿ ಬಂದಿರ್ತಕ್ಕಂತ ನಿನ್ನ ಹೆಂಡತಿ ಇದ್ದಾಳೆ, ನಿನ್ನನ್ನೇ ನಂಬಿರ್ತಕ್ಕಂತ ಮಕ್ಕಳಿದ್ದಾರೆ, ಇವರೆಲ್ಲರೂನು ನೀನು ನಡುದಾರಿಯಲ್ಲೇ ಕೈ ಬಿಟ್ರೆ ಅದು ಧರ್ಮ ಆಗುತ್ತೇನಯ್ಯ, ಧರ್ಮ ವಿರುದ್ಧ ಆಗುತ್ತೆ ಕಣಯ್ಯ. ಹಾಗಾಗಿ ಅವರ ನೋವು ನಿನ್ನ ಸನ್ಯಾಸ ಧರ್ಮಕ್ಕೆ ಚ್ಯುತಿ ತರುತ್ತೆ ಅಲ್ವೇ ಅಂತ ಹೇಳ್ದಾಗ ಆ ವ್ಯಕ್ತಿ ತಲೆಯನ್ನ ತಗ್ಗಿಸ್ತಾನಂತೆ. ಸಂಸಾರದಿಂದ, ನಿನ್ನ ಕರ್ತವ್ಯದಿಂದ ವಿಮುಖ ಆಗ್ತಕ್ಕಂಥದ್ದು ಸನ್ಯಾಸ ಅಲ್ಲ ಕಣಯ್ಯ. ಸಂಸಾರದಲ್ಲೇ ಇದ್ದುಕೊಂಡು ನಿನ್ನ ಕರ್ತವ್ಯವನ್ನ ಮಾಡ್ತಾ ಸ್ವಾಮಿ ನಿಷ್ಠೆಯಿಂದ ಫಲಾಫಲವನ್ನ ಭಗವಂತನಿಗೆ ಸಮರ್ಪಣೆ ಮಾಡಿ ಬದುಕ್ತಕ್ಕಂಥದ್ದು ನಿಜವಾದ ಸನ್ಯಾಸ. ತಿಳಿತಾ? ತಿಳಿತೇನಯ್ಯ? ಯಾವ ರೀತಿಯಲ್ಲಿ ಕಮಲ ಕೆಸರಿನಲ್ಲಿ ಹುಟ್ಟಿದ್ರು ಕೂಡ ಒಂದಿಂಚು ಕೆಸರನ್ನು ಕೂಡ ಅಂಟಿಸ್ಕೊಳ್ಳದೆ ಇರುತ್ತೋ ಅದೇ ರೀತಿ ಜೀವನವನ್ನು ನಾವು ಕೂಡ ಮಾಡಬೇಕು ಅಂತೇಳಿ ಅವನಿಗೆ ಗುರುಗಳೇ ತಮ್ಮ ಬಳಿ ಇದ್ದಂತ ಹಣವನ್ನ ಬಟ್ಟಿಯನ್ನ ಕೊಟ್ಟಿ ಕಳಿಸ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಐಸ್ ಕ್ರೀಮ್ ಕಂಪನಿಯೊಂದರ ಮಾಲೀಕರಾಗಿರ್ತಕ್ಕಂತ ಒಬ್ಬ ವ್ಯಕ್ತಿ ಗುರುಗಳ ಬಳಿಗೆ ಬಂದು ಅವರು ಕೂಡ, ಗುರುಗಳೇ ನನಗೂ ಕೂಡ ಜೀವನದ ಮೇಲೆ ವೈರಾಗ್ಯ ಬಂದ್ಬಿಟ್ಟಿದೆ, ನನಗೆ ನಾನು ಕೂಡ sanyasi ಆಗಬೇಕು ಅನ್ನುವಂತ ಇಚ್ಛೆ ಇದೆ ಅಂತಂದಾಗ ಇನ್ನೇನು ಹೇಳಲಿಕ್ಕೆ ಅವಕಾಶವನ್ನೇ ಕೊಡದೆ ಗುರುಗಳೇ ಹೇಳ್ತಾರೆ, ಏನಯ್ಯ ನೀನು sanyasi ಆಗ್ಬೇಕೇನಯ್ಯ, ನೀನು ಆಸ್ತಿಗೋಸ್ಕರ ನಿನಗೆ ಜನ್ಮ ಕೊಟ್ಟಂತ ತಾಯಿಯನ್ನ, ನಿನ್ನ ರಕ್ತ ಹಂಚ್ಕೊಂಡು ಹುಟ್ಟಿರ್ತಕ್ಕಂತ ತಮ್ಮನನ್ನ ಕೋರ್ಟ್ ಮೆಟ್ಲು ಹತ್ತುವಂತೆ ಮಾಡ್ದವ್ ನೀನೇ ಅಲ್ವೇನಯ್ಯ? ಈಗ 2 ವರ್ಷದ ಹಿಂದೆ ನಿನ್ ಹೆಂಡತಿ ಸತ್ತೋದ್ಲು ಅಂತೇಳಿ ನೀನು ವಿರಕ್ತನಾಗ್ಬಿಟ್ಟಿದ್ದೀಯಾ? ನೀನು ವಿರಕ್ತನಾಗಿಲ್ಲ ಕಣಯ್ಯ, ಆ ಘಟನೆಯಿಂದ ನಿನಗೆ ವೈರಾಗ್ಯ ಬಂದಿದೆ, ಆ ವೈರಾಗ್ಯ ಆವರಿಸಿ ಈಗೆಲ್ಲ ಮಾಡ್ತಾ ಇದ್ದೀಯ ಅಷ್ಟೇ. ವಿರಕ್ತನಾಗಿರ್ತಕ್ಕಂಥವನು ಎಲ್ಲಾ ಇದ್ದಾಗ್ಲೂ ಕೂಡ ಅದನ್ನ ತೂ ಅಂತೇಳಿ ಉಗಿದು ಮತ್ತೆ ಅದರಿಂದ ಕಿಂಚಿತ್ತು ವಿಚಲಿತನಾಗದಂತಹ ಮನಸ್ಥಿತಿಯನ್ನ ಹೊಂದಿರ್ಬೇಕು ಕಣಯ್ಯ. ಸನ್ಯಾಸ ಅನ್ನುವಂಥದ್ದು ಸಂತೃಪ್ತಿಯಿಂದ ಬರಬೇಕು ಕಣಯ್ಯ, ವೈರಾಗ್ಯದಿಂದಲ್ಲ. ವೈರಾಗ್ಯದಿಂದ ಬರುವಂತದ್ದಲ್ಲ, ಸಂತೃಪ್ತಿಯಿಂದ ಬರಬೇಕು. ತಿಳಿತಾ? ತಿಳಿತೇನಯ್ಯ ಅಂತೇಳಿ ಗುರುಗಳು ಹೇಳಿ ಮತ್ತೆ ಇನ್ನೂ ಆ ಮಾತನ್ನ ಮುಂದುವರಿಸಿ, ನೋಡಯ್ಯ ನಿನ್ನ ಹೆಂಡತಿ ಸತ್ತೋದ್ಲಲ್ಲ, ಸತ್ತೋಗಿರ್ತಕ್ಕಂಥ ನಿನ್ನ ಹೆಂಡತಿ ನಂಜನಗೂಡಲ್ಲಿ ನಾಯಾಗಿ ಹುಟ್ಟಿದಾಳೆ ಕಣಯ್ಯ. ಅಲ್ಲಿ ದೇವಸ್ಥಾನದಲ್ಲಿ ಪ್ರತಿದಿನ ಪ್ರಸಾದವನ್ನ ಹಂಚುವಂತ ವೇಳೆಗೆ ಬರ್ತಾಳೆ. ಆ ನಾಯಿಯನ್ನ ನಿನ್ನ ಮನೆ ಕರ್ಕೊಂಡೋಗಿ ಅದು ಸಾಯುವರೆಗೂ ಕೂಡ ಅದರ ಸೇವೆಯನ್ನ ಮಾಡಿ ಆಮೇಲೆ ಬಾ, ಆಮೇಲೆ ನೋಡೋಣ, ನಿನ್ನ ಮನಸ್ಸು ಏನಾದ್ರೂ ಪಕ್ವ ಆಗಿದ್ರೆ ನೀನು ಸನ್ಯಾಸಕ್ಕೆ ಅರ್ಹ ಇದ್ದೀಯಾ ಇಲ್ವಾ ಅಂತೇಳಿ ನಾನ್ ತಿಳಿಸ್ತೀನಿ, ಹೋಗಯ್ಯ ಅಂತ ಗುರುಗಳು ಹೇಳ್ ಕಳಿಸ್ತಾರೆ. ಏನು ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಆ ವ್ಯಕ್ತಿ ನಂಜನಗೂಡಿನ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದಾಗ ಆ ನಾಯಿ ಅಲ್ಲಿರುತ್ತೆ. ಆ ನಾಯಿಯನ್ನ ಕರ್ಕೊಂಡು ಬಂದು ಸೇವೆಯನ್ನ ಮಾಡಿದ್ರು ಅನ್ನುವಂಥದ್ದು ನಮ್ಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಸನ್ಯಾಸತ್ವವನ್ನ ಸ್ವೀಕರಿಸಿದ ಮಾತ್ರಕ್ಕೆ ನಿನ್ನ ತಾಯಿನ ಅಂದ್ಕೊಂಡು ಹಿಂಸೆಯನ್ನ ಅನುಭವಿಸುದ್ರಲ್ಲ, ಅದರ ಪಾಪವನ್ನ ನಿನ್ನನ್ನ ಕಾಡದೆ ಇರೋದಿಲ್ಲ ಕಣಯ್ಯ, ಅದು ಕಾಡೇ ಕಾಡುತ್ತೆ. ಆದ್ದರಿಂದ ಮೊದಲು ನಿನ್ನ ತಾಯಿಯ ಮನಸ್ಸನ್ನ ಸಂತೋಷ ಪಡಿಸಿ ನಂತರ ಅವರ ಆಶೀರ್ವಾದನ ಪಡ್ಕೊಂಡು ಬಾ ಅಂತೇಳಿ ಗುರುನಾಥರು ಕರ್ಮದ ವಿಚಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಸೂಕ್ಷ್ಮ ವಿಚಾರಗಳನ್ನ ಆ ವ್ಯಕ್ತಿಗೆ ಹೇಳಿ ಕಳಿಸಿದ್ರು ಅನ್ನುವಂಥದ್ದು ನಮಗೆ ಮಾಹಿತಿ ಸಿಗುತ್ತೆ. ಆಮೇಲೆ ಸನ್ಯಾಸಕ್ಕೆ ಸಂಬಂಧಪಟ್ಟಂತೆ ಗುರುನಾಥರು ಹೇಳ್ತಾ ಇರ್ತಕ್ಕಂಥ ಕೆಲವು ಅಣಿಮುತ್ತುಗಳನ್ನ ಈ ಸಂದರ್ಭದಲ್ಲಿ ಸ್ಮರಿಸಿ ಇವತ್ತಿನ ಸತ್ಸಂಗವನ್ನ ಸಂಪನ್ನ ಮಾಡೋಣ. ಸನ್ಯಾಸಿಯಾದವನು ತನ್ನಲ್ಲಿ ಏನಿರುತ್ತೆ ಅದನ್ನು ಹಂಚಬೇಕೇ ವಿನಃ ಯಾರನ್ನೂ ಏನನ್ನು ಕೇಳಬಾರದು. sanyasi, ಸನ್ಯಾಸ, ನ್ಯಾಸ ಅಂದ್ರೇನು? ಶೂನ್ಯ, ಸೊನ್ನೆ ಅಂತ. ಅಂದ್ರೆ sanyasi ಆಗಿರ್ತಕ್ಕಂಥವನು ನಾಳೆಗೆ ಅಂತ ಒಂದು ಲೋಟ ನೀರನ್ನು ಇಟ್ಕೋಬಾರದು. ಸನ್ಯಾಸಿಗಳು ಯಾವುದೇ ಸ್ತ್ರೀಯರ ಹೆಸರನ್ನ ಬಾಯಲ್ಲಿ ಕರೀಬಾರದು, ಅವರ ಹೆಸರನ್ನ ಹಿಡಿದು ಕರೀಬಾರದು. ಸನ್ಯಾಸಿಗಳು ಹೆಚ್ಚಾಗಿ ಸ್ತ್ರೀಯರ ಉಸಿರಾಟವನ್ನ ತೆಗಳ್ಕೋಬಾರದು. ಹಂಗೇನಾದ್ರೂ ತಕೊಂಡಲ್ಲಿ ಅವರ ಮನೋವಿಕಾರ ಆಗುವಂತ ಸಾಧ್ಯತೆ ಹೆಚ್ಚಿರುತ್ತೆ. ಹೆಣ್ಣು ಮಕ್ಕಳು ರಜಸ್ವಾಲಿ ಆದಾಗ 5 ದಿನದವರೆಗೆ ಯಾವುದೇ ಸನ್ಯಾಸಿಯ ದರ್ಶನಕ್ಕೆ ಹೋಗಬಾರದು. ಅಂತವರ ದರ್ಶನದಿಂದ ಭಾವನೆ ಬದಲಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರೇ ಆಗ್ಲಿ ಸನ್ಯಾಸಿಯೊಂದಿಗೆ ಸರಸ ಭಾವನೆಯಿಂದ ನಡ್ಕೋಬಾರದು. ಏನಾದ್ರೂ ಸರಸ ಭಾವನೆಯಿಂದ ಆತ್ಮೀಯವಾಗಿ ನಡ್ಕೊಂಡ್ರೆ ಸುಡುವಂತಹ ಬೆಂಕಿಯನ್ನ ಜೇಬಲಿಟ್ಕೊಂಡಂತೆ ಆಗತ್ತೆ. ಈಗೀಗ ಸನ್ಯಾಸಿಗಳಾಗುವಂಥದ್ದು, ಶ್ರೀಚಕ್ರ ಪೂಜೆ ಮಾಡ್ತಕ್ಕಂಥದ್ದು ಕಡ್ಲೆಪುರಿ ವ್ಯಾಪಾರ ಮಾಡ್ದಂಗ ಆಗೋಗ್ಬಿಟ್ಟಿದೆ. ಸರಿಯಾಗಿ ಚಕ್ರ ಪೂಜೆ ಮಾಡ್ಲಿಕ್ಕೆ ಅನುಷ್ಠಾನ ಗೊತ್ತಿಲ್ಲದೆ ಇರ್ತಕ್ಕಂಥವರೆಲ್ಲ ಚಕ್ರದ ಉಪಾಸಕರಾಗಿದ್ದಾರೆ, ಶ್ರೀಚಕ್ರೋಪಾಸಕರಾಗಿದ್ದಾರೆ. ಅಲ್ಲದೆ ಈ ಗೊತ್ತಿಲ್ಲದೆ ಮಾಡುವಂತ ತಪ್ಪಿಂದ ಹಲವಾರು ವ್ಯಾಧಿಗಳಿಗೆ, ತೊಂದರೆಗಳಿಗೆ ಗುರಿಯಾಗ್ತಾ ಇದ್ದಾರೆ. ಹಾಗೆ ಯಾವುದೋ ಭ್ರಮೆಗೊಳಗಾಗಿ ಏನನ್ನೋ ಸಾಧಿಸ್ತೀನಿ ಅಂತ ಏನನ್ನೋ ನೋಡಿ ಅಥವಾ ಏನೋ ಕ್ಷಣಿಕ ಸುಖಕ್ಕೆ ಆಸೆ ಪಟ್ಟು ಕಾವಿ ಬಟ್ಟೆಯನ್ನ ಮನಸ್ಸಿಗೆ ಹಾಕದೆ ದೇಹದಲ್ಲಿ ಮಾತ್ರ ಧರಿಸ್ಕೊಂಡು ಯೋಗ ಭ್ರಷ್ಟರಾಗಿ ವಿಧಿವರ್ಜಿತ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥವ್ರು ಇವರು ಎಲ್ಲೋ ಹೋಗಿ ನಿಲ್ತಾರೆ, ಆ ದೇವರೇ ಬಲ್ಲ. ಹಾಗಾಗಿ ಕಾವಿ ಅನ್ನುವಂಥದ್ದನ್ನ ಮನಸ್ಸಿಗೆ ಹಾಕಬೇಕು, ದೇಹಕ್ಕಲ್ಲ. ದೇಹಕ್ಕೆ ಹಾಕುವಂಥದ್ರಿಂದ ಜನರಿಗೆ ನಾವು sanyasi ಅಂತ ನಾವು ಕಾಣಿಸಬಹುದೇ ಹೊರತು ಭಗವಂತ ಅದನ್ನ ನೋಡಿ ಮೆಚ್ಚೋದಿಲ್ಲ. ಹಾಗಾಗಿ ಮನಸ್ಸಿಗೆ ಕಾವಿಯನ್ನ ಹಾಕಬೇಕು. ಕಾವಿ ಅನ್ನುವಂಥದ್ದು ಮನಸ್ಸಿಗೆ ಹಾಕೊಂಡು ಆ sanyasi ಧರ್ಮ ಏನಿದೆ ಆ sanyasi ಧರ್ಮವನ್ನ ಅನುಸರಿಸಬೇಕು ಅನ್ನುವಂಥದ್ದು ಗುರುಗಳು ಸನ್ಯಾಸಿಗಳಿಗೆ ಹೇಳ್ತಾ ಇದ್ದಂತ ಕೆಲವೊಂದು ವಿಚಾರಗಳು ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೆ.